ಸಾವಿರಾರು ಜನ ಬಂದು ಹೋಗ್ತಾರೆ.
ಹೌದೌದೌದು ಹೌದೌದು.
ಒಂದು ಇನ್ನೊಂದು
ಹಾಂ, ನೀ ನೀವು ಇವಾಗ ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ, ಆಯಮ್ಮನ ಮಕ್ಕಳು ಎಲ್ಲ ಅನ್ನೋದು ಮಾತ್ರ ರೈಟಾ?
ಏನಪ್ಪ
ಏಮ್ ನಂದಿದ್ದ ಇವಾಗ ನನ್ನ ನಂದಿದ್ದ?
ಯಾರ
ಏನಂತ ಬಟ್ಟೆಗಳು ಕೇಳಕ್ ಹೋದ್ರೆ
ಹಾ, ಬಟ್ಟೆ ಮಾತ್ರ ನಾನು ಇಟ್ಕೊಂಡಿಲ್ಲ,
ಈಗ ಅದು ಇದು ಅಂತ ಹೇಳ್ಬಿಟ್ಟು ಮಾತಾಡಿದ್ರೆ
ಅಮ್ಮ, ನಿನ್ನೂರ್ ಮಾತಾಡಿ
ನಿನ್ನ ನಂದಿಲ್ಲ ನಾನು. ಇಟ್ಕೊಂತೀವಿ.
ಎಲ್ಲ ಐತೆ, ಎಲ್ಲ ಐತೆ.
ಹಾಂ ಹಾಂ, ಕರ್ಕೊಂಡ್ ಬರ್ತೀವಿ,
ಅಯ್ಯ ಮಾಡ್ತೀನಿ ಸರ್, ಮಾಡ್ತೀನಿ.
ಹೋಗು.
ನಾನು ಇಲ್ಲಿಂದ ಇದ್ದಲ್ಲ ಸಾಯಿಸ್ತೀರಾ?
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಇಲ್ಲಿಂದ ಆಚೆ ಹೋಗಲ್ಲ, ಇಲ್ಲಿಂದ ಆಚೆ ಹೋಗಲ್ಲ, ಇಲ್ಲಿಂದ ಆಚೆ ಹೋಗಲ್ಲ ನಾನು.
ಸಾಯಿಸ್ರಿ ಸಾಯಿಸ್ರಿ, ಏನಾಗತ್ತೋ ಮಾಡ್ರಿ ನಿಮ್ಮ ಕೈಯಿಂದ, ನೋಡೋಣ.
ನನ್ನ ಮಗು ಸತ್ತವ್ ನಾನು ಕೂತಿದ್ದೀನಿ, ನನ್ನ ಮಗು ಸತ್ತವ್ ನಾನು
ಹಾಂ, ನಮ್ಮ ನ್ಯಾಯ ಬೇಕು.
ಏ ನನಗೇನ್ ಸಂಬಂಧ
ಕೂತಿದ್ದೀನಿ.
ನೀನು ಮಗುನ ಎತ್ಕೊಂಡ್
ಇದೆ?
ಎಲ್ಲ ಬರ್ತದೆ, ಎಲ್ಲ ಬರ್ತದಮ್ಮ, ಎಲ್ಲ ಬರ್ತದಮ್ಮ,
ಹೋಗಿ ಎತ್ಕೊಂಡ್ ಹೋಗು,
ನನಗೇನ್ ಸಂಬಂಧ ಹೇಳು?
ಇಲ್ಲ ಮಾತಾಡಲ್ಲ, ಎಲ್ಲ ಬರ್ತದಮ್ಮ, ಎಲ್ಲ ಬರ್ತದೆ.
ನೀನು ಮಗು ಇಲ್ಲಾಗಿ, ಅರ್ಥ ಆಯ್ತಾ?
ಹಾ ಹಾ ನೀನು ಸ್ಕ್ಯಾನಿಂಗ್ ಮಾಡ್ಸಿರೋದೈತೆ, ನೀನು ದುಡ್ಡು ತಗೊಂಡಿರೋದೈತೆ, ನೀನ್ ರಿಕಾರ್ಡಿಂಗ್ ಮಾತಾಡಿರೋದೈತೆ.
ನೀನು ಮಗು ಇಲ್ಲಾಗಿ ನೀನು ನಾನ್ ನಿನ್ನ ಹತ್ರ ಸ್ಕ್ಯಾನಿಂಗ್ ಮಾಡ್ಕೊಂಡು ನೀನ್ ದುಡ್ಡು ಎತ್ಕೊಂಡ್ಬಂದು ನೀನು ರಾತ್ರಿ ಡೆಲಿವರಿ ಆಯ್ತಾ
ಎಲ್ಲ ಎಲ್ಲ ಇರ್ತದೆ.
ನೀನು ಅಪ್ಪ ಇಪ್ಪತ್ ಸಾವಿರ ಆಗಲ್ಲಪ್ಪ, ಇಪ್ಪತ್ತೈದು ಸಾವಿರ ಕೊಟ್ಬಿಡಪ್ಪ ನೀನಮ್ಮ.
ಅರ್ಥ ಆಯ್ತಾ? ನಿನ್ನ ಹತ್ರ ಡೆಲಿವರಿ ಯಾರಪ್ಪ ನಿನ್ನ ಹತ್ರ ಮಾತಾಡಿರೋ?
ಐತೆ ಐತೆ ಪರ್ಕೆ, ಹಾ ಪರ್ಕೆ ತರ್ಸಮ್ಮ, ಪರ್ಕೆ ತರ್ಸೋಡಿ, ಪರ್ಕೆ ತರ್ಸೋಡಿ,
ಹಾಕ್ತೀನಿ
ಖರ್ಚು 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 ಖರ್ಚು
ಚಪ್ಪಲಿ ತಗೊಂಡೋಡಿ, ಎಲ್ಲ ಹೊಡಿಯಮ್ಮ, ಎಲ್ಲ ಹೊಡಿಯಮ್ಮ, ಆಯ್ತು
ಅಲ್ಲ, ಎಷ್ಟು ನೀನು ಮಾತು?
ಎಲ್ಲ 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 ಎಲ್ಲ
ಎಲ್ಲ ಹೊಡಿಯಮ್ಮ. ಹಾ
ಲೇಡೀಸ್ ಡಾಕ್ಟರ್ ಸುಖಕ್ಕೆ
ತಲ್ತ್ರ ಪಕ್ರ ಪಕ್ ಬಾ.
ಹಾ
ಏ ಆಡಿ ಉಂಡಲ್ಲಿ ಪಕ್ಪ ಉನ್ನಿ ಉನ್ನಿ.
ಪ್ರೆಗ್ನೆಂಟ್ ಆಗಿ ಬರ್ತಾರೆ, ಒಂದು ಸ್ಕ್ಯಾನಿಂಗ್ ಏನಕ್ಕೆ ಬರ್ತಾರೆ?
ಹೌದು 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 ಹೌದು
ಹೌದಮ್ಮ.
ಇಟ್ಕೊಂಡು ಯಾವ್ದಾದ್ರು ಗ್ರೂಪ್ ಇಟ್ಕೊಂಡು
ನಿನ್ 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 ಮಾತಾಡಿ ರಿಕಾರ್ಡಿಂಗ್ ಐತೆ ಬಿಡಮ್ಮ, ತಲೆ ಕಟ್ಸೋಣ.
ಹೌದೌದು ಹೌದೌದು.
ನನ್ನ ಹತ್ರ ಐತೆ, ನಾನು ತರ್ಸ್ತೀನಿ, ನಾನು ತರ್ಸ್ತೀನಿ, ನಾನ್ ತರ್ಸ್ತೀನಿ ಬಿಡಮ್ಮ.
ಆಯ್ತು ಹೋಗಪ್ಪ, ಅದೇನ್ ಮಾಡ್ತೀವಿ ಮಾಡ್ಕೋ.
ಪರ್ಕೆ ಹೊಡಿತೀಯಾ?
ತರ್ಸ್ಕೊಂಬೋಗು.
ಹೊಡಿತೀಯ ಪರ್ಕೆ ಹೊಡಿತೀಯಾ?
ಬಂದಿದ ತಕ್ಷಣ ಹಿಡ್ಕೊಂಡು ನೀನು ಬಂದಿದ ತಕ್ಷಣ ಯಾಕೆ ಹಿಡ್ಕೊಂಡು ಮಾತಾಡ್ತೀರಿ ನೀನು?
ಪರ್ಕೆ ಹೊಡಿತೀಯಾ? ಪರ್ಕೆಯಲ್ಲಿ ಮುಟ್ತೀಯಾ? ಪರ್ಕೆಯಲ್ಲಿ ಮುಟ್ತೀಯಾ? ಮುಟ್ಟು. ಆಯ್ತು ಮುಟ್ಟಮ್ಮ, ಪರ್ಕೆಯಲ್ಲಿ ಮುಟ್ತೀಯ ತಾನೆ? ಮುಟ್ಟು ಪರ್ಕೆಯಲ್ಲಿ ಮುಟ್ಟು.
ಯಾರು ಬಂದಿದ ತಕ್ಷಣ ಒಂದು ಸಿಸ್ಟರ್
ಅವ್ರು ಹೇಳ್ತಾರೆ, ನಿಮ್ ಓನರ್ ಹೇಳ್ತಾರೆ, ನೀನ್ ಇಲ್ಲಿ ಹಾಸ್ಪಿಟಲ್ ಕೆಲ್ಸನೇ ಮಾಡಿಲ್ಲ
ಹಾಂ, ನೀನೇನಕ್ಕಿದ್ಯಾ? ಯಾವ್ದು ಇಲ್ಲಿ ಇವಾಗ?
ನೀನ್ ಮಾಡಿಲ್ಲ ಅಂದ್ರೆ ಅವ್ರು ಆ ವಿಡಿಯೋ
ನೀವೇನಕ್ಕಿದ್ದೀರಾ ಇಲ್ಲಿ? ಹೌದು ಸರ್, ನೀವು ಹೇಳಿದ್ರಲ್ಲ ಅವ್ರು ಯಾರೋ ಗೊತ್ತಿಲ್ಲ ಅಂತ, ಏನಕ್ಕೆ ಅವರು ಇಲ್ಲಿ?
ನೀವು ವಿಡಿಯೋನೇ ಮಾಡಲ್ಲ ಸರ್,
ಹಾಂ,
ಕಸ ಗುಡಿಸ್ಕೊಂಡಿರೋದು
ನೀವು ವಿಡಿಯೋ ಮಾಡಲ್ಲ ಅಂದ್ರೆ ನಾವು ವಿಡಿಯೋ ಮಾಡ್ತೀವಿ.
ಹೌದಾ? ಅದಕ್ಕೇನಾ ಇದು ಡ್ರೆಸ್ಸೆಲ್ಲ ಹಾಕಿ ಎಲ್ಲ ಡಾಕ್ಟ್ರ್ ಥರ ಇರೋದು, ಅದಕ್ಕೇನಾ ಮೇಲೆ ಎಲ್ಲ ಇದ್ದಿದ್ದು?
ಡಾಕು ತರ.
ಹ್ಮ್, ಸೆಟಸ್ಕೋಪ್ ಎಲ್ಲ ಹಾಕೊಂಡ್ಬಂದ್ರು ಸರ್, ಸೆಟಸ್ಕೋಪ್ ಎಲ್ಲ ಹಾಕೊಂಡ್ಬಂದ್ರು, ಸೆಟಸ್ಕೋಪ್ ಎಲ್ಲ ಹಾಕೊಂಡ್ಬಂದ್ರು.
ಹಾಂ, ಇನ್ನೇನು ಆವಾಗಲೇ ನಾವು ಮೇಲಕ್ಕೆ ಹೋಗ್ಬಿಟ್ಟೆ ಕರ್ಕೊಂಬಂದಿದ್ದು ಅವ್ರನ್ನ, ಅಲ್ಲಿ ಚೆಕಪ್ ಮಾಡ್ತಿದ್ರು. ಹಾಂ,
ಕೆ ಜಿ ಎಫ್ ಹತ್ರ ಅಡಂಪಲ್ಲಿ ಅಂತನ, ನಾವು ಬೆಂಗಳೂರಲ್ಲಿರೋದು. ನಿನ್ನೆ ಈ ಹಾಸ್ಪಿಟ್ಲಿಗೆ ಮಾಲೂರಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಮಾಡ್ಸೋಕ್ಕೆ ಅಂತ ಬಂದ್ವನ. ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಒಬ್ಬ ಅಮ್ಮ ಕರ್ಕೊಂಡೋಗಿ ಈ ಥರ ಸ್ಕ್ಯಾನಿಂಗ್ ಮಾಡಿದ್ರೆ ಗಂಡು ಮಗುನ ಹೆಣ್ಮಗು ಹೇಳ್ತೀವಿ ಅಂತ ಹೇಳಿದ್ರಣ.
ಯಾವ ಹಾಸ್ಪಿಟ್ಲು?
ಇಲ್ಲೇ ಮಾಲೂರಲ್ಲಣ್ಣ, ಹಾಸ್ಪಿಟ್ಲ್ ಹೆಸರು ಎಂಬು
ಏನು ಹೆಸರು ಹಾಸ್ಪಿಟ್ಲ್ ಹೆಸರು?
ಸ್ಪಂದನ
ಸ್ಪಂದನ ಹಾಸ್ಪಿಟ್ಲ್.
ಹಾಸ್ಪಿಟ್ಲ್ ಅಂತನ ಮಾಲೂರಲ್ಲಿ ಕರ್ಕೊಂಡೋದ್ರಣ್ಣ.
ಹ್ಞೂ.
ಇಪ್ಪತ್ತೈದು ಸಾವಿರ ಆಗತ್ತೆ, ಗಂಡು ಮಗುನ ಹೆಣ್ಮಗುನ ಹೇಳ್ತೀವಿ ಅಂದ್ರಣ್ಣ. ನನಗೆ ಇಬ್ಬರು ಮುಂಚೆ ಹೆಣ್ಮಕ್ಳು. ಆಯ್ತು ಮಾಡಿ ಅಕ್ಕ ಅಂದೆ. ಸ್ಕ್ಯಾನಿಂಗ್ ಮಾಡ್ಬಿಟ್ಟು ಬಂದು ಅಣ್ಣ ಗಂಡು ಮಗು ಇರೋದನ್ನ ಹೆಣ್ಮಗು ಅಂತ ಹೇಳ್ಬಿಟ್ಟು ಇಪ್ಪತ್ತೈದು ಸಾವಿರ ತೊಗೊಂಡ್ರಣ. ಅಬೋಷನ್ ಮಾಡ್ಬೇಕಂದ್ರೆ ಹೇಳಿ ಐವತ್ತೈದು ಮೂವತ್ತೈದು ಸಾವಿರದಿಂದ ಐವತ್ತು ಸಾವಿರ ಆಗತ್ತೆ, ನಾವೇ ಮಾಡ್ತೀವಿ ಅಂತಲೂ ಹೇಳಿದ್ರಣ. ಅಕ್ಕ ಇವಾಗ ಬೇಡ ಅಕ್ಕ ಅಂತ ನಾವು ಹೋಗ್ಬಿಟ್ಟು ಆಮೇಲೆ ಅವರೇ ಫೋನ್ ಮಾಡಿದ್ರು, ಹಿಂಗೆ ಹಿಂಗಿದೆ ಮಾಡಿಸ್ತೀರಾ, ಒಂದು ಲಕ್ಷ ಗಂಟೆ ಆಗತ್ತೆ, ನಿಮ್ಮ ಹೆಂಡ್ತಿಗೆ ಮೂರು ತಿಂಗಳಾಗೋಗಿದೆ ಮಾಡಿಸ್ತೀರಾ ಅಂತ ಕೇಳಿದ್ರು. ಇವ್ರು ಮಾತಲ್ದಿರ ನೆಮ್ಮದಿರ ಯಾವುದೋ ಒಂದು ಮಗು ಆಗಲಿ ಅಂತ ನಾವಿದ್ರೆ ನಮ್ಮ ಹೆಂಗಸರು ಇವತ್ತು ಬೆಳಗ್ಗೆ ಮಾತ್ರೆ ಕುಡಿದ್ಬಿಟ್ಟವ್ರಣ.
ಯಾಕೆ ಕುಡ್ದಿದ್ದು?
ನಮ್ಮ ಈ ಮೂರು ಜನನು ಹೆಣ್ಮಕ್ಳು ಇವ್ರು ಈ ಥರ ಹೇಳ್ಬಿಟ್ರಲ್ಲ ಅಂತ ದುಡ್ಡು ತಗೊಂಡು ಈ ಥರ
ಬೇಜಾರ್ಗೋಸ್ಕರ
ಈ ಸ್ಕ್ಯಾನಿಂಗ್ ಮಾಡಿದ್ಮೇಲೆ ಏನು ಹೇಳಿದ್ರು?
ಹೇಳ್ಬಿಟ್ರಲ್ಲ ಹೆಣ್ಮಗು ಅಂತ ಅಂದ್ರಣ.
ಹೆಣ್ಮಗು ಅಂತ ಸೋಮವಾರ
ಯಾವಾಗ ಸ್ಕ್ಯಾನಿಂಗ್ ಮಾಡಿದ್ದು?
ಸೋಮವಾರ ಬೆಳಗ್ಗೆ ಅಣ್ಣ, ಸೋಮವಾರ ಒಂದು ಹನ್ನೆರಡು ಗಂಟೆಯಲ್ಲಿ ಸ್ಕ್ಯಾನಿಂಗ್ ಮಾಡಿದ್ದಣ್ಣ.
ಮಾಡಿದ್ದು
ಹನ್ನೆರಡಲ್ಲ, ಒಂದು ಗಂಟೆ ಆಗಿತ್ತು,
ಹ್ಞೂ.
ಹನ್ನೆರಡುವರೆ ಒಂದು ಗಂಟೆ ಟೈಮಲ್ಲಣ್ಣ ನಾನು ಬೆಂಗಳೂರಿಂದ ಡೈರೆಕ್ಟಾಗಿ ಬಂದು ಇಲ್ಲಿ ಬಂದು ಸ್ಕ್ಯಾನಿಂಗ್ ಮಾಡ್ಸಕ್ಕೆ ಬಂದಣ್ಣ.
ಹನ್ನೆರಡುವರೆ ಒಂದು ಗಂಟೆ ನಾವು ನಮ್ಮೂರಿಂದ ಬಂದಿದ್ದು.
ಬಂದು ಇಲ್ಲಿ ಮಾಡಿಸ್ಬೇಕಾದ್ರೆ ಅಬೋಷನ್ ಮಾಡಿಲ್ಲ ಅಣ್ಣ.
ಈಗ ಅಬಾರ್ಷನ್ ಮಾಡಿಸಿದ್ರ ನೀವು?
ಅವಳು ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಅವಳು ಸತ್ತೋಗೋಕ್ಕೆ, ನನ್ನ ಹೆಂಡ್ತಿ ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಮಗುನೂ ಸತ್ತೋಯ್ತು.
ಹಾಂ.
ಅವಳು ಹೆಣ್ಮಗು ಅಂತ ಹೇಳಿದ್ರಣ್ಣ.
ಡಾಕ್ಟ್ರ್ ಡಾಕ್ಟ್ರು ಹೆಣ್ಮಗು ಅಂತೇಳಿ ಟ್ಯಾಬ್ಲೆಟ್ ಕೊಡ್ತಿದ್ದಾ?
ಹೆಣ್ಮಗು ಅಂತ ಹೇಳ್ಬಿಟ್ಟು ಒಂದು ಲಕ್ಷ ಆಗತ್ತೆ, ಎರಡು ತಿಂಗಳು ಒಳಗಡೆ ಇದ್ರೆ ಮೂವತ್ತೈದು ಸಾವಿರದಿಂದ ಐವತ್ತು ಸಾವಿರ ಆಗುತ್ತೆ, ಮೂರು ತಿಂಗಳು ದಾಟಿದ ಮೇಲೆ ಒಂದು ಎಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಆಗತ್ತೆ ಅಂತ ಹೇಳ್ಬಿಟ್ಟು ನೆನ್ನೆ ಎಲ್ಲ ಇವರೇ ಹೇಳಿದಣ. ಹಿಂಗೆ ಮಾಡ್ಬಿಟ್ಟು ನನ್ನ ಮಗುನ ಸಾಯಿಸ್ಬಿಟ್ರಣ. ಇವಾಗ ನನ್ನ ಹೆಂಡತಿ ಸಾಯೋ ಸ್ಟೇಜಲ್ಲಿ ಅವಳು.
ಎಷ್ಟು ತಗೊಂಡ್ರು ಕಾಸು ಇದಕ್ಕೆ ಸ್ಕ್ಯಾನಿಂಗ್ ಮಾಡೋಕ್ಕೆ?
ಅಣ್ಣ ನನ್ನ ಹತ್ರ ಇಪ್ಪತ್ತೈದು ಸಾವಿರ ತಗೊಂಡ್ರಣ್ಣ ನನ್ನ ಹತ್ರ. ಗಂಡು ಮಗುನ ಹೆಣ್ಮಗುನ ಹೇಳ್ತೀನಂತ ಇಪ್ಪತ್ತು ಸಾವಿರ ದುಡ್ಡು ದುಡ್ಡು ತಗೊಂಡ್ರು.
ಒಂದು ಐದು ನಿಮಿಷ ಕೆಲ್ಸಕ್ಕೆ ಮಾತ್ರ.
ಏನು ಡಾಕ್ಟ್ರ್ ಹೆಸರು?
ಡಾಕ್ಟರ್ ಹೆಸರು ಗೊತ್ತಿಲ್ಲ ನನಗೆ, ಅದೆಲ್ಲ ಗೊತ್ತಿಲ್ಲ.
ಆಸ್ಪತ್ರೆ
ಸನ್ ಸ್ಪಂದನ ಹಾಸ್ಪಿಟಲ್
ಸಂದ ಸ್ಪಂದನ ಹಾಸ್ಪಿಟ್ಲ್ ಅಂತ ಮಾಲೂರಲ್ಲಿ.
ಸ್ಪಂದನ ಮಾಲ್ ಮಾಲ್
ಮಾಲೂರು.
ಈಗ ಏನಾಗಿದೆ ಆ ಯಮನಿಗೆ?
ಇವಾಗ ನ್ಯಾಯ ಕೇಳಕ್ ಬಂದ್ರೆ ಅಣ್ಣ ನಾವು ನಮ್ಮ ಹೆಂಡತಿಗೆ ಹಿಂಗೆ ಆಗಿದೆ ಅಣ್ಣ, ನೀವು
ಸ್ಪಂದನ ಅಲ್ಲ, ಸ್ಪಂದನ ಇರ್ಬೇಕು ನೋಡು.
ಹ್ಞೂ
ಹಿಂಗೆ ದುಡ್ಡು ತಗೊಂಡು ಸುಳ್ಳು ಹೇಳ್ತೀರಾ ಅಂತ ನ್ಯಾಯ ಕೇಳಕ್ ಬಂದ್ರೆ ವಿಡಿಯೋ ಕಾಲ್ ಮಾಡ್ಕೊಂಡು ನೆನ್ನೆ ನಮಗೆ ಸ್ಕ್ಯಾನಿಂಗ್ ಮಾಡಿಸಿದ ಹೆಂಗಸ್ರ ಅವರ ಬಟ್ಟೆ ಹರ್ಕಲಿ, ನೀವು ಬಟ್ಟೆ ಹರ್ಕೊಂಡಿದ್ ಮಾಡಿ, ನಿಮ್ಗೆ ಯಾರು ಗೊತ್ತಿದೆಯೋ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಚಪ್ಪಲಿ ತಗೊಂಡು ಹೊಡ್ಗಿರಿ, ಪರೆ ಪರ್ಕೆ ತಗೊಂಡು ಹೊಡಿರಿ ಅಂದ್ರೆ ರಿಕಾರ್ಡಿಂಗ್ ಎಲ್ಲ ಆಯ್ತಣ್ಣ ನಮ್ಮ ಹತ್ರ.
ಹ್ಞೂ ಹ್ಞೂ
ಅವ್ರು ಇವಾಗ ಮಾತಾಡಿದ್ದು
ನನ್ನ ಮೊಬೈಲಲ್ಲಿ ಎಲ್ಲ ರೆಕಾರ್ಡ್ ಐತೆ.
ಹ್ಞೂ
ಪರ್ಕೆ ತಗೊಂಡು ಹೊಡೀರಿ ಇವ್ರನ್ನ, ಇವ್ರನ್ನ ನಾವು ನೋಡೇ ಇಲ್ಲ ಅಣ್ಣ.
ಹ್ಞೂ
ಅವ್ರಿಗೆ ಸೈಕ್ ಮಾಡಿ ಹೇಳ್ತಾವ್ರೆ, ಬಟ್ಟೆಗಳು ಸಿಕ್ಕಾಕೊಂಬಿಡು, ಅವ್ರ ಮೇಲೆ ಕೇಸ್ ಹಾಕೋಣ ಅಂತ.
ಇವಾಗ ನಾವು ಇಲ್ಲಿ ಹಾಸ್ಪಿಟ್ಲ್ಗೆ ಬಂದಿಲ್ಲ ಅಂದ್ರೆ ಸೋಮವಾರದ ದಿನದ್ದು ವಿಡಿಯೋ ರೆಕಾರ್ಡ್ ಇರುತ್ತಲ್ಲ ಅಣ್ಣ ಹಾಸ್ಪಿಟ್ಲಲ್ಲಿ,
ಹ್ಞೂ
ಸಿ ಸಿ ಕ್ಯಾಮ್ರಾ ಫುಟೇಜ್ ಇರುತ್ತಲ್ಲ,
ಸೋಮವಾರದ ದಿನದ್ದು ಹತ್ತು ಸತಿ ಬಂದು ಸಪ್ರೇಟ್ ರೂಮಲ್ಲಿ ನಮ್ಮನ್ನೆಲ್ಲರ ಹತ್ರ ಮಾತಾಡ್ಸಿಲ್ಲ, ಸಪ್ರೇಟ್ ರೂಮ್ ಕರ್ಕೊಂಡೋಗಿ ಮಾತಾಡ್ಸೋಣ.
ಹ್ಞೂ
ಅವರಿಬ್ಬರನ್ನ ಮಾತ್ರ
ಹಾಸ್ಪಿಟ್ಲಲ್ಲಿ ವಿಡಿಯೋ ಫುಟೇಜ್ ಇರುತ್ತಲ್ಲಣ್ಣ, ಅದನ್ನ ನೋಡ್ಸಿ
ಹ್ಞೂ
ಅದೆಲ್ಲ.
ನ್ಯಾಯ ಮಾಡಿಸಿ ಅಣ್ಣ. ನಮಗೆ ನಮ್ಗೆ ನ್ಯಾಯ ಕೊಡಿಸ್ಬೇಕಣ್ಣ ನೀವು ನೋಡೋರೆಲ್ಲ.
ಹ್ಞೂ ಈಗ ಇಪ್ಪತ್ತೈದು ಸಾವಿರ ಕಟ್ಸ್ಕೊಂಡ್ರೆ ಯಾವ ಮಗು ಇದೆ ಅಂತ ಹೇಳ್ತೀವಂತ.
ಇಪ್ಪತ್ತೈದು ಸಾವಿರ ಕಟ್ಕೊಂಡವ್ರೆ, ಇನ್ನೂ ಒಂದು ಲಕ್ಷ ಆಗತ್ತೆ ಅಂತವ್ರಣ್ಣ
ಹೌದು, ಚೆಕ್ ಮಾಡಕ್ಕೆ ಮಾತ್ರ
ಹ್ಞೂ.
ಅಬೋಷನ್ ಮಾಡೋಕ್ಕೆ. ನಮ್ಮ ಹೆಂಡ್ತಿ ಭಯ ಬಿದ್ದೋಗಿ ಹಿಂಗೆ ಹಿಂಗಾಗತ್ತೆ ಅದು ಇದು ಅಂದ್ಬಿಟ್ಟು ಮಾತ್ರೆ ಕುಡಿದ್ಬಿಟ್ಟು ಇವಾಗ ಅವ್ಳ ಮನೇಲಿ ಬಿದ್ದೋಲಣ್ಣ.
ಆಪರೇಷನ್ ಮಾಡೋದು.
ಸಂಜೆ.
ಪೊಲೀಸ್ ಕ್ವಾರ್ಟರ್ಸ್ ಹಿಂದೆ ಸಂಜನಾ ಹಾಸ್ಪಿಟ್ಲಣ್ಣ ಅದು, ಮಾಲೂರಾಗ ಪೊಲೀಸ್ ಕ್ವಾರ್ಟರ್ಸ್ ಹಿಂದ್ಗಡೆನೆ ಸಂಜನಾ ಹಾಸ್ಪಿಟ್ಲಣ್ಣ. ನಮ್ಗೆ ಏನಂತನೂ ಗೊತ್ತಿಲ್ಲಣ್ಣ. ದುಡ್ಡು ತಗೊಂಡ್ರು, ನನ್ನ ಮಗುನೂ ಸತ್ತೋಯ್ತು, ನಮ್ಮ ಹೆಂಡ್ತಿ ಸಾಯೋ ಸಿಚುವೇಶನಲ್ಲಿ ಅವಳೆ. ನಾನು ಬಂದು ನ್ಯಾಯ ಕೇಳಿದ್ರೆ ನಿಮ್ಗೆ ಯಾರು ಗೊತ್ತೋ ಅವ್ರನ್ನ ಕರ್ಕೊಬಾ, ನಿನ್ನ ಕೈಯಲ್ಲಿ ಏನಾಗುತ್ತೋ ಅದು ಮಾಡು ಅಂತ. ನಿನ್ನೆ ಸ್ಕ್ಯಾನಿಂಗ್ ಮಾಡಿಸ್ದ ನರ್ಸೋ ಗೊತ್ತಿಲ್ಲ, ಡಾಕ್ಟ್ರೋ ಗೊತ್ತಿಲ್ಲ ಅಣ್ಣ ಅವರು. ಅವ್ರ ಪರ್ಕೆಯಲ್ಲಿ ಹೊಡಿತೀನಿ, ಚಪ್ಪಲಿಯಲ್ಲಿ ಹೊಡಿತೀನಿ, ನನ್ನ ಮಗನೇ ಮುಟ್ಟೋ ಅಂತ ನಮ್ಮ ಮೈ ಮೇಲೆ ಬರ್ತಾರಣ್ಣ ನ್ಯಾಯ ಕೇಳಕ್ಕೆ ಬಂದರೆ.
ಈಗ ಏನಾಗ್ಬೇಕು ನಿಮ್ಗೆ?
ಅಣ್ಣ ನಮ್ಗೆ ನ್ಯಾಯ ಕರ್ನಾಟಕದ ಜನತೆ ಇದ್ದರೆ ನಮ್ಗೆ ನ್ಯಾಯ ಕೊಡಿಸ್ಬೇಕಣ್ಣ. ಪೊಲೀಸವರು ಗೌರ್ಮೆಂಟ್ ಅನ್ನೋರು ಇದ್ದರೆ ನಮ್ಗೆ ನ್ಯಾಯ ಕೊಡ್ಬೇಕಣ್ಣ.
ನಮ್ಗೆ ಹೆಂಗೋ ಆಯಿತು, ಮಗು ಹೋಗ್ಬಿಟ್ಟೈತೆ.
ಈ ಥರ ನಮ್ಮ ಥರನ ನಮ್ಮ ಮಗು ಸತ್ತೋಯ್ತಣ್ಣ, ನಮ್ಮ ರಿಲೇಟಿವ್ರಿಗೆ ಇಬ್ಬರಿಗೆ ಅಬೋರ್ಷನ್ ಮಾಡಿ ಸಾಯಿಸವ್ರೆ, ಅದು ಬಿಡಿ ಅಣ್ಣ.
ಇನ್ನು ಬೇರೆ ಬರೋರ್ಗೆ ಇನ್ನೆಷ್ಟು ಮಗುಗಳು, ನಮ್ಮ ಅಣ್ಣನಿಗೆ, ಸ್ವಂತ ಅಣ್ಣನಿಗೆ ಕೂಡ
ಮುಂದಕ್ಕೆ ಎಷ್ಟು ಜನ ಸಾಯಿಸ್ತಾರಣ್ಣ ಈ ಹಾಸ್ಪಿಟ್ಲಲ್ಲಿ?
ಈಗ ನನ್ನ ಆಸ್ಪತ್ರೆಯಲ್ಲಿ ಸೇರಿಸಿದ ಏನು ಡಾಕ್ಯುಮೆಂಟ್ ಇದೆ ನಿಮ್ಮ ಹತ್ರ?
ಅಣ್ಣ ನಮ್ಮ ಹತ್ರ ಅದೇ ಆ ಫುಟೇಜ್ ಇದೆಯಣ್ಣ. ನಿನ್ನೆ ಆ ಸ್ಕ್ಯಾ ನಮಗೆ ಆ ವಿಡಿಯೋ ತೆಗಿಸ್ಬೇಕಣ್ಣ.
ವಿಡಿಯೋ ತಗೊಂಡಿದ್ದೀವಿ.
ಸೋಮವಾರ ಸೋಮವಾರ ದಿನ ಹನ್ನೊಂದು ಹನ್ನೆರಡುವರೆ ಒಂದು ಗಂಟೆ ಒಳಗಡೆ ಬಂದಿರೋ ನಮ್ಮ ವಿಡಿಯೋ ನಮ್ಗೆ ತೆಗಿಸಿದ್ರೆ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡಿಂಗ್ ಇರುತ್ತಣ್ಣ.
ಅವ್ರ ದುಡ್ಡೆಲ್ಲ ಕೈಗೆ ತಗೊಂಡಿರೋದು, ರೂಮ್ ಒಳಗಡೆ ಹೋಗ್ಬಿಟ್ಟು ಅದು ಬೇಡ ಅಂದರು.
ದುಡ್ಡು ಫೋನ್ ಪೇ ಮಾಡ್ತೀವಂದ್ವಲ್ಲಣ್ಣ, ಫೋನ್ ಪೇ ನಮ್ಗೆ ಮಾಡಬಾರ್ದು. ರಿಪೋರ್ಟ್ ಕೇಳಿದ್ವಿ, ನಾವು ರಿಪೋರ್ಟ್ ಕೊಡಲ್ಲ, ನಾವು ರಿಪೋರ್ಟ್ ಕೊಡಲ್ಲ, ಕ್ಯಾಶ್ ಕೊಡಿ ಅಣ್ಣ.
ಅವ್ರು ಕ್ಯಾಶ್ ಕೌಂಟ್ರಲ್ಲಿ ಏನೂ ಕಟ್ಸ್ಕೊಂಡಿಲ್ಲ,
ಎರಡೇ ನಿಮಿಷ ನಾ ಸ್ಕ್ಯಾನಿಂಗು ಇಪ್ಪತ್ತೈದು ಸಾವಿರ ತಗೊಂಡ್ರು, ಹಿಂಗೆ ಕರ್ಕೊಂಡೋಗಿ ಹಿಂಗೆ ಕರ್ಕೊಬಂದ್ರಣ್ಣ.
ಮೇಲೆ ಹೋಗಿದ್ದು ಬಂದಿದ್ದು ಅಷ್ಟೇ.
ಅಷ್ಟೇ ಅಣ್ಣ.
ಎಲ್ಲಿ?
ಇಲ್ಲೇ ಇದೇ ಹಾಸ್ಪಿಟ್ಲಲ್ಲಿ ಸರ್.
ಸ್ಪಂದನ ಹಾಸ್ಪಿಟ್ಲಣ್ಣ.
ಹಾಸ್ಪಿಟ್ಲ್ ಒಳಗಡೆನಾ?
ಹೌದಣ್ಣ, ಹಾಸ್ಪಿಟ್ಲಲ್ಲೇ ಸಪ್ರೇಟಾಗಿ ರೂಮ್ ಇದೆ, ಕೌಂಟ್ರ್ ಪಕ್ಕದಲ್ಲಿ ಒಂದು ರೂಮ್ ಇದೆ.
ಹೌದು, ಮೇಲೆ ಹೋಗ್ಬಿಟ್ಟು
ನಾವು ಎಂಟ್ರಿ ಆಗ್ತಿದ್ದಂಗೆ ಬಂದು ಮಾತಾಡಿದ್ರು, ಒಳಗಡೆ ಕರ್ಕೊಂಡು ಹೋಗ್ಬಿಟ್ರಣ್ಣ.
ಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಎರಡು ನಿಮಿಷದಲ್ಲಿ ಚೆಕ್ ಮಾಡ್ಕೊಂಬಂದು ಹೆಣ್ಮಗು ಅಂತ ಹೇಳ್ಬಿಟ್ಟು ದುಡ್ಡು ತಗೊಂಬಿಟ್ಟು.
ಮೇಲೆ ಕರ್ಕೊಂಡೋಗಿ ಸ್ಕ್ಯಾನಿಂಗ್ ಮಾಡ್ಕೊಬಂದು ಒಳಗಡೆ ಕರ್ಕೊಂಡೋಗಿ ಈ ರೀತಿ ಒಳಗಡೆ ರೂಮಲ್ಲಿ ಕರ್ಕೊಂಡೋಗಿ
ಹೆಣ್ಣು ಮಗು ಗಂಡು ಮಗು ಅಂತ ಹೆಂಗೆ ಹೇಳಿದ್ರು ಅವರು?
ಗೊತ್ತಿಲ್ಲ ನನಗೆ, ಅವ್ರು ಹೇಳ್ತಾರಂತೆ.
ಅಣ್ಣ, ಅದು ಅವ್ರಿಗೆ ಗೊತ್ತಾಗ್ಬೇಕು. ನಮ್ಗೆ ನಾವು ಕೇಳಕ್ಕೆ ಬಂದಿಲ್ಲ ಅಣ್ಣ.
ಹ್ಞೂ.
ಸ್ಕ್ಯಾನ್ ಮಾಡಿಬಿಟ್ಟು ಅದೇನು ಮಾಡ್ತಾರೋ ಗೊತ್ತಿಲ್ಲ.
ಫೋನ್ ಮಾಡಿದ್ ಬಂದ್ವಿ, ಅವ್ರು ಕರ್ಕೊಂಡೋದ್ರು ಸ್ಕ್ಯಾನಿಂಗ್ ಮಾಡಕ್ಕೆ. ನಾವು ರಿಪೋರ್ಟಿಗೆ ಬಂದಿದ್ದು ಬೆಂಗಳೂರಲ್ಲಿ, ನಮ್ಗೆ ಯಾರೂ ಗೊತ್ತಿಲ್ಲ. ಇಲ್ಲಿ ನಮ್ಮ ರಿಟೇಲ್ ರಿಲೇಟಿವ್ ಮಾಡಿದಾರಲ್ಲ, ನಾವಿಲ್ಲಿ ಮಾಡಿಸ್ಕೊಂಡು ಹೋಗೋಣ, ತಾಯಿ ಕಾರ್ಡ್ ಗೀ ಕಾರ್ಡ್ ಎಲ್ಲ ಮಾಡಿಸ್ಕೊಂಡು ಕೇಳ್ಕೊಂಡು ಹೋಗೋಣ ಅಂತ ಬಂದು ಅವ್ರು ಕರ್ಕೊಂಡೋಗಿ ಮೇಲೆ ಒಂದ್ಸತಿ ಚೆಕಪ್ ಮಾಡ್ಕೊಬಂದು ಅವ್ರು ಗೊತ್ತಿದೆ ನಾನು ಹೆಣ್ಮ ಗಂಡು ಮಗು ಅಂತ ಬಂದು ಕರ್ಕೊಬಂದು ಕೆಳಗಡೆ ನಮ್ಮ ಹೆಂಗಸ್ರನ್ನ, ನಮ್ಮ ಜೊತೆಲಿ ಇನ್ನೊಬ್ರು ಇದ್ರು, ನಮ್ಮ ಮಾವನ ಹೆಂಡತಿ ಅವರು, ಅವ್ರಿಗೆ ಇವ್ರಿಗೆ ಪರಿಚಯ, ಅವರು ಬರ್ತಾರಣ್ಣ, ಅವರೇ ಎಲ್ಲ ಕರ್ಕೊಬಂದಿದ್ದು, ಅವರು ಗೊತ್ತು.
ಅವ್ರಿಗೂ ಎರಡು ಅಬಾರ್ಷನ್ ಆಗಿದೆ,
ಎರಡು ಅಬೋಷನ್ ಅವ್ರಿಗೂ ಇಲ್ಲೇ ಮೋಸ ಮಾಡಿದಾನ, ಎರಡು ಅಬೋಷನ್ ಮಾಡಿಸಿ ಮೋಸ ಮಾಡ್ಸವ್ರು ಅವರು.
ಇಲ್ಲೇ ಮೋಸ ಮಾಡಿರೋದು. ಅವು ಅವರು ಬರ್ತಾರೆ ಪ್ರೂಫ್ ಸಮೇತ ಎತ್ಕೊಂಡು.
ಎಷ್ಟು?
ಎರಡು ಅಬೋಷನ್ ಒಂದು ಲಕ್ಷದ ಎಪ್ಪತ್ತು ಸಾವಿರ ದುಡ್ಡು ತಗೊಂಡವ್ರು ಅವ್ರ ಹತ್ರ.
ಹಾಂ, ದುಡ್ಡು ಖರ್ಚಾಗಿದೆ.
ಎರಡು ಅಬೋಷನ್, ಅದರಲ್ಲಿ ಒಂದು ಹೆಣ್ಮಗು ಇತ್ತು, ಒಂದು ಗಂಡು ಮಗು ಇತ್ತು.
ಒಂದು ಗಂಡು ಮಗು ಅದೇನು ಹೇಳಿಲ್ವಂತೆ, ಅವ್ರ ಪಾಡಿಗೆ ಅವರೇ ಮಾಡಿರೋದು.
ಇಬ್ಬರು ಇಬ್ಬರನ್ನೂ ಸಾಯ್ಸಾಕ್ಬಿಟ್ಟವ್ರಣ್ಣ ಇಲ್ಲಿ. ನನ್ನ ಮಗು ಹೋಯ್ತು, ನಮ್ಗೆ ಇದೆಲ್ಲ ಬೇಡಣ್ಣ. ಈ ಥರ ನಮ್ಮ ಕರ್ನಾಟಕದಲ್ಲಿ ಇನ್ನೆಷ್ಟು ನಡೀತಾ ಇರ್ಬೋದು, ಇನ್ನೆಷ್ಟು ಮಕ್ಕಳ ಜೀವ ಹೋಗತ್ತೆ, ಇನ್ನೆಷ್ಟು ಜನ ಸಾಯ್ತಾರೆ. ಅದನ್ನ ನಾವು ನ್ಯಾಯ ಕೇಳಕ್ ಬಂದ್ರೆ ನಮ್ಮ ಮೇಲೆ ಪರಕೆ ತಗೊಂಡೋಡಿ, ಚಪ್ಪಲಿ ತಗೊಂಡೋಗ್ಬಿಡಿ, ಬಟ್ಟೆ ಹಾರ್ಕೋ, ಇವ್ರ ಕೈಯಲ್ಲಿ ಏನಾಗುತ್ತೋ ಅದು ಮಾಡಲಿ, ಇವ್ರ ಕೈಯಲ್ಲಿ ಏನಾಗುತ್ತೋ ಅದು ಮಾಡಲಿ, ನಾವು ನೋಡ್ಕೊಂತೀನಿ ಅಂತ ಅವರು ಡಾಕ್ಟ್ರು ಆ ಓನರ್ ಏನೋ ಗೊತ್ತಿಲ್ಲ, ಹಾಸ್ಪಿಟ್ಲ್ ಓನರ್ ನಮ್ಮನ್ನೇ ಇದು ಮಾಡಕ್ ಬರ್ತಾವ್ರಣ್ಣ.
ಹಾಂ, ವೀಡಿಯೋ ತಗೊಂಡ್ಬಿಟ್ಟು ವೀಡಿಯೋ ತಗೊಂಡು ನಮ್ಮ ಮೇಲೆ ಇದು ಕ್ವಶನ್ ಕ್ವಶನ್ಗಳು ಕೇಳೋದು, ಬೇಕಂತಾನೆ ನಮ್ಮನ್ನು ರೇಗ್ಸೋದು, ನಾವೇನಾದರೂ ಮಾತಾಡ್ತೀವಿ ಇದು ಕೇಸ್ಗೆ ಹಾಕ್ಬೋದು ಅಂತ ಬೇಕಂತಾನೆ ನಮಗೆ ಇದು ಮಾಡೋದು.
ಅವಮ್ಮ ಚಪ್ಪಲಿ ತಗೊಂಡು ಹೊಡಿತೀನಿ ಅನ್ನಿರೋ ರಿಕಾರ್ಡಿಂಗು ನಮ್ಮ ಹತ್ರ ಐತನ, ಅದೊಂದು ಮಾತ್ರ ಮಾಡ್ಕೊಂಡಿದೀವಿ. ನಿಮ್ಮನ್ನ ಚಪ್ಪಲಿ ತಗೊಂಡು ಹೊಡಿತೀವಿ ಅಂತ ರಿಕಾರ್ಡಿಂಗ್ ಐತೆ ನಮ್ಮ ಹತ್ರ. ಅವ್ರು ನಾವು ಈ ಹಾಸ್ಪಿಟ್ಲಿಗೆ ನಮ್ಗೆ ಗೊತ್ತಿಲ್ಲ ಅಲ್ಲಣ್ಣ, ನಾವ್ ಹೆಂಗ್ ಬಂದೋ ನಾವ್ ಹೆಂಗ್ ಬಂದೋ ಇಲ್ಲಿ ಸೋಮವಾರದ ದಿನ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿದ್ರೆ ಗೊತ್ತಾಗ್ಬಿಡತ್ತಲ್ಲಣ್ಣ.
ಪರ್ಕೆ ತಗೊಂಬಾರೆ ಹೊಡಿತೀವಿ, ಬಳ್ಳಿ ನನ್ನ ಮಕ್ಕಳು ಅಂತವಳೆ ನಮ್ಮನ್ನು. ಹೋಗಿ ಕೇಳಿದ್ದಕ್ಕೆ ಬಳ್ಳಿ ನನ್ನ ಮಕ್ಕಳು ಅಂತ.
ಅದನ್ನ ತೆಗ್ಸಿ ಅಣ್ಣ, ಜನತೆ ಇದ್ರೆ ನಮ್ಗೆ, ಕರ್ನಾಟಕ ಜನ ಇದ್ರೆ ನಮ್ಗೆ ಬಂದು ಸಪೋರ್ಟ್ ಮಾಡಿ ಅಣ್ಣ, ಅದನ್ನ ತಿಳ್ಸ್ಕೊಡಿ. ಈ ಥರ ಜನ ಎಷ್ಟು ಜನ ಸಾಯ್ತಾರಣ್ಣ ಭೂಮಿ ಮೇಲೆ, ಮಕ್ಕಳು ಗಂಡು ಮಗುನ ಹೆಣ್ಮಗು ಅಂತ ತಿಳ್ಕೊಂಡು ದುಡ್ಡು ತಗೊಂಡು ಎಷ್ಟು ಜನ ಮಕ್ಕಳನ್ನ ಸಾಯಿಸ್ತಾರಣ್ಣ. ಒಂಚೂರು ಹೆಲ್ಪ್ ಮಾಡಿ ಅಣ್ಣ ನೋಡೋರೆಲ್ಲ.